ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ deadly soma. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಇವನು ನಕ್ರಾ ಬಾಬು ಒಂದು ಮೂರ್ನಾಲ್ಕೈದು ಹುಡುಗರುಗಳು, ಅವನ ಜೊತೆಲಿದ್ದವ್ರು ಐದಾರು ಹುಡುಗರುಗಳು ಹೋಗಿ ಆ ಮೇಲ್ಗಡೆ ಫಸ್ಟ್ ಫ್ಲೋರ್ ಒಳಗಡೆ ಕೂತ್ಕೊಂಡಿರ್ತಾರೆ. ಕೂತ್ಕೊಂಡು ಇವ್ರಿಗೆ ಫೋನ್ ಮಾಡ್ತಾನೆ, ಬನ್ನಿ ಆಯಿತು ಕಾಂಪ್ರಮೈಸ್ ಮಾಡ್ಬಿಡೋಣ, ಆಯಿತು ಏನೋ ನಡೆದೋಯ್ತು ಆಗ ಇವೆಲ್ಲ ಅಂದ್ಬಿಟ್ಟು ಅಂತ ಪೀಸ್ ಪೀಸ್ ಮಾಡಿ ಹಂಗೆ ಎಲ್ಲ ಅವನ್ನ ಅವನೇನು ಏನು ಬಿಟ್ಟಿಲ್ಲ ಅಲ್ಲಿ ಅವನನ್ನು ನಕ್ರಾ ಬಾಬುನ ಹೊಡೆದ್ಬಿಟ್ಟು ನೀಟಾಗೆ ಅವ್ನಿಗೆ ಹೇಳ್ಬಿಟ್ಟು ಬರ್ತೀವಿ ನಾವು thanks ಅಂತ ಹೇಳ್ಬಿಟ್ಟು ಎಲ್ಲ ಹೊರಟು ಬಿಡ್ತಾರೆ ಇವರು.
So welcome to Bengaluru underworld. S K Umesh sir ನಮಗೆ ಭಾಳ ರೋಚಕವಾದ ಘಟನೆಗಳನ್ನ ಹೇಳ್ತಾ ಇದ್ದಾರೆ. ಬಟ್ ಅದ್ರ ಜೊತೆಗೆ ಸಂದೇಶಗಳು, ಪಾಠಗಳೆಲ್ಲ ಕೂಡ ಇದೆ ಎಲ್ರಿಗೂ ಕೂಡ. ಅದನ್ನು ನಾವು ಪ್ರತಿ ಸಲ ಎಪಿಸೋಡ್ ಶುರು ಹಾಕಿನ ಮುಂಚೆನೇ ಇದು ಎಷ್ಟು ಮಟ್ಟಿಗೆ ಡೇಂಜರ್ ಅನ್ನೋದನ್ನು ಹೇಳ್ತಾನೆ ಇರ್ತೀವಿ, ಏನೇ ರೋಚಕ ಇದ್ರೂ ಕೂಡ. ಸೊ ಕಳೆದ ಸಂಚಿಕೆಯಲ್ಲಿ ನಖರಾ ಬಾಬು ಮತ್ತು ಆತನ ಗ್ಯಾಂಗು ಸಪೋರ್ಟೆಡ್ ಬೈ ರಾಜ ಮತ್ತು ಕುಟ್ಟಿ ಮರ್ಡರ್ ಮಾಡಿದ್ರು ಯಾರನ್ನ? ಕವಳನ್ನ. ಬಟ್ kavala ಅಂದರೆ ಒಬ್ಬ ಹೆಂಗೆ ಬೆಳೆದ, ಹೆಂಗೆ ಸತ್ತ ಅನ್ನೋದು ನೋಡಿದರೆ ಒಂದು ಮೇಜರ್ ಪ್ಲೇಯರ್ kavala ಇಂಡ ಬೆಂಗಳೂರು ಅಂಡರ್ವರ್ಲ್ಡಲ್ಲಿ ಅಲ್ವಾ ಸರ್?
ಹೌದು ಹೌದೌದು.
ಓಕೆ.
kavala ತುಂಬ ಬುದ್ ಕ್ಯಾಲ್ಕುಲೇಟಿವ್ ಇದ್ದ, ಆಮೇಲೆ ತುಂಬ ಮನಿ ಮೈಂಡೆಡ್ ಇದ್ದ ಅವನು.
ಹ್ಞೂ
ಅದು ಸ್ವಲ್ಪ ದುರಾಸೆನೂ ಜಾಸ್ತಿ ಇತ್ತು. ಯಾರಿಗೂ ಒಂದು ಸ್ವಲ್ಪ ಜಾಸ್ತಿ ಬಿಡದೆ ಹೋಗೋದು, ಇವನಿಗೆ ಜಾಸ್ತಿ ಸಿಂಹ ಪಾಲು ತಗೊಬಿಡೋದು, ಆಮೇಲೆ ಡೀಲ್ಗಳಲ್ಲಿ, ಆಮೇಲೆ ಅಂಡರ್ ವರ್ಲ್ಡಲ್ಲಿರ್ತಕ್ಕಂಥವ್ರಿಗೆಲ್ಲ ಇವ್ನು ಕಂಡ್ರೆ ಹೊಟ್ಟೆ ಉರಿ. ಅವನು ಅವ್ನು ಏನು ಅವ್ನ ಗ್ಲಾಸ್ಗಳೇನು, ಅವ್ನ ಕನ್ನಡಕ, ಅವ್ನ ಡ್ರೆಸ್ಸು, ಅವ್ನ ಶೂಗಳು, ಅವನ ಕಾರ್ಗಳು, ಆಮೇಲೆ ಹಿಂದೆ ಮುಂದೆ ಎಸ್ಕಾಟ್ ನೋಡಿದ ತಕ್ಷಣವೇ ಎಂಥವನು ಜಗ್ಬಿಡ್ಬೇಕು. ಯಾವ ಫಿಲಮ್ ಯಾವ ಹೀರೋ ಗೀರೋನು ಅವ್ನ ಮುಂದೆ ಯಾ ಎಲ್ಲ ಝೀರೋ ಬಿಡಿ, ಆ ಮಟ್ಟಕ್ಕೆ ಒಂಥರ is a handsome guy totally. ಹಾಂ, ಯಾರು ನನ್ನ ಲೆಕ್ಕದಲ್ಲಿ ಆ ಮಟ್ಟದ ಹ್ಯಾಂಡ್ಸಮ್ ಗೈ ನನ್ನ ಲೆಕ್ಕದಲ್ಲಿ ನಾನು ನೋಡಲೇ ಇಲ್ಲ.
ಸರ್, ಅವ್ನು ಬೇಸಿಕಲಿ ತಮಿಳ್ನಾಡೋನು ಸರ್ ಅವನು.
ತಮಿಳ್ನಾಡವನು ತುಂಬ ಇದಾಗಿದ್ದ.
ಹ್ಞೂ ಹ್ಞೂ
ಆಮೇಲೆ ತುಂಬ ಡೀಸೆಂಟ್ ಇದ್ದ, ಒಂಚೂರು ಪೊಲೀ ಕಿರಿಕಿರಿ ಇದೆಲ್ಲ ಮಾಡ್ಕೊಳ್ಳೋದೆಲ್ಲ ಇಲ್ಲ. ಅಂಡರ್ ವರ್ಲ್ಡ್ ಅಂದರೆ underworld, real underworld. Police ನೀವು ಪೊಲೀಸ್ ಮಾಡಿ ಸರ್, ನೀವು ಎಷ್ಟಾರು ಹೊಡ್ಕೊಳ್ಳಿ ಸರ್, ನೀವು ಏನಾರ ಮಾಡ್ಕೊಳ್ಳಿ, ಏನಾರ ಕೇಸ್ ಹಾಕ್ಕೊಳ್ಳಿ, ಯಾವತ್ತೂ ಇದು ಮಾಡ್ದವನಲ್ಲ, ಒಂಥರ ಎದುರ್ಕೊಂಡು ಹಂಗೆ ಆ ಥರ ಪಾರ್ಟಿ ಅಲ್ಲ.
ಆಮೇಲೆ ಪೊಲೀಸ್ ವಿರುದ್ಧನೂ ಏನೋ ಮಾಡ್ದವನಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾವತ್ತೂ ಪೊಲೀಸರ ವಿರುದ್ಧ ಏನು ಮಾಡಿದ್ರು ನಾವು ತಪ್ಪು ಮಾಡ್ತಾಯಿದ್ದೀವಿ ಸರ್, ನಾವು ನಾವು ಬದುಕಬೇಕಲ್ಲ, ನಾವು ಮಾಡ್ತೀವಿ ಸರ್, ನೀವು ಕೇಸ್ ಹಾಕ್ತೀರಾ ಹಾಕಿ ಸರ್, ಹೊಡಿತೀರಾ ಹೊಡ್ಕೊ, ಈ ಥರ ಕ್ಯಾರೆಕ್ಟ್ರ್ ಅವನು.
ಹ್ಞೂ ಹ್ಞೂ
ಹಾಗಾಗಿ ಒಂಥರ ಅವನು ಒಂಥರ ಟಿಪಿಕಲ್ ಕ್ಯಾರೆಕ್ಟ್ರೇ. ಈ ಸಮಯದಲ್ಲಿ ಏನಾಗ್ಬಿಟ್ಟಿತ್ತು, ಈ ಏನು ಈ ನಡೀತಾ ಇರುವಂಥ ಸಮಯದಲ್ಲಿ ಜೈಲು ತುಂಬ ಅಂಡರ್ವರ್ಲ್ಡ್ಗಳಿಂದ ತುಂಬೋಗ್ಬಿಟ್ಟಿತ್ತು. ಯಾವಾಗ ಇದೆಲ್ಲ ಆಯಿತು ನೋಡಿ, ಆ ಸಮಯದಲ್ಲಿ ಏನಾಗೋಗ್ಬಿಟ್ಟಿತ್ತು, ಯಲಹಂಕದಲ್ಲಿ ಒಂದು ಮರ್ಡರ್ ಆಗಿ ಬುಲೆಟ್ ರವಿ ಅಂತ ಹೇಳ್ಬಿಟ್ಟು ಅಂತ ಜಿಮ್ಮಿಗೆ ಬರ್ತಾನೆ ಬೆಳಗ್ಗೆ ಹೊತ್ತು. ಅವನನ್ನು ಈ ಒಂದು ಟೀಮು ಅಲ್ಲಿ ಲೋಕಲಿ ಅವನು ಫೈನಾನ್ ಬಡ್ಡಿ ಮೀಟ್ರ್ ಬಡ್ಡಿ ಮಾಡ್ತಾನೆ ಅಂತ ಹೇಳ್ತಿದ್ರು. But other than real estate ಇಶ್ಯೂನಲ್ಲಿ ಅಲ್ಲಿರ್ತಕ್ಕಂಥವ್ರಿಗೂ ಇವ್ರಿಗೂ ಒಂದು ಸ್ವಲ್ಪ ಈ ರೌಡಿ ಎಲಿಮೆಂಟ್ಗಳಿಗೂ ಅವನಿಗೂ ಭಾಳ ದಿವಸದಿಂದ ನಡೀತಾ ಇತ್ತು ಗಲಾಟೆ ಯಲಹಂಕದಲ್ಲಿ.
ಎಲ್ಲಿ ಸರ್ ಇದು? ಯಲಹಂಕ, ಯಲಹಂಕದಲ್ಲಿ. ಓಕೆ
ಅವನು ರೆಗ್ಯುಲರ್ ಆಗಿ ಅಲ್ಲೊಂದು ಜಿಮ್ನಾಸಿಯಮ್ಗೆ ಬರ್ತಿದ್ದ ಬೆಳಗ್ಗೆ ಅರ್ಲಿ ಮಾರ್ನಿಂಗು, ಬುಲೆಟ್ ರವಿ.
ಸರ್, ಇದು ನೀವು ನೀವು ಈಗ ಹಿಂದೆ ಅಂತ ಹೇಳ್ತಾ ಇದ್ದೀರಾ ಅಥವಾ ಈ ಸತ್ ಅದೇ ಟೈಮಲ್ಲಿ ಅವನು ಮರ್ಡ್ರ್?
ಇಲ್ಲಿ ಅವಾಗಲೇ ಅದೇ ಟೈಮಲ್ಲಿ ಆ ಪರಿಸ್ಥಿತಿಲಿ ಜೈಲಲ್ಲಿ.
ಹಾಂ ಹಾಂ ಹಾಂ
ಆವಾಗ ಆ ಜೈಲೊಳಗಡೆಗೆ ಏನಾಗೋಗ್ಬಿಟ್ಟಿತ್ತು, ಸುಮಾರು ಟೀಮು ಅಂದರೆ ಆಲ್ಮೋಸ್ಟ್ ಆಲು ರಾಜಾ ಕುಟ್ಟಿ ಇಬ್ಬರನ್ನ ಬಿಟ್ಟು ಅವ್ರು ಇನ್ನೂ ಜೈಲಿಗೆ ಬಂದಿರಲಿಲ್ಲ. ಮರ್ಡರ್ ಆದಮೇಲೆ ನಕ್ರಾ ಬಾಬುದು ಹುಡುಕ್ತಾ ಇದ್ರು, ಆಮೇಲೆ ಬರ್ತಾರೆ ಜೈಲಿಗೆ. ತಮಿಳ್ನಾಡಲ್ಲಿ ಅರೆಸ್ಟ್ ಆಗ್ಬಿಟ್ಟು ಆಮೇಲೆ ಒಳಗೆ ಬರ್ತಾರೆ ಅವರು ಬೇರೆ ಕೇಸಲ್ಲಿ. ಇವರು ಆ ಟೈಮ್ನಲ್ಲಿ ಏನಾಗೋಗಿತ್ತು, ಈ ಯಲಹಂಕದಲ್ಲಿ ಒಂದು ಇದಾಗ್ಬಿಟ್ಟಿತ್ತು, ಏನು ಬುಲೆಟ್ ರವಿ ಮರ್ಡರ್ ಆಗಿತ್ತು.
ಬುಲೆಟ್ ರವಿ
Is very powerful man, is a real estate guy. ಅವನು ಮರ್ಡರ್ ಆಗ್ಬಿಡ್ತದೆ.
ಅವನು ಮರ್ಡ್ರ್ ಆಗ್ಬಿಡುತ್ತೆ.
ಆ ಮರ್ಡ್ರನ್ನ ಅಲ್ಲೇ ಒಡೆದು ಸಾಯಿಸ್ಬಿಟ್ಟಿರ್ತಾರೆ. ಜಿಮ್ನಾಸಿಯಮಿಗೆ ಬರ್ತಾರೆ, ಜಿಮ್ ಒಳಗಡೆನೆ ಹೊಡೆದು ಮರ್ಡರ್ ಮಾಡಿಬಿಟ್ಟಿರ್ತಾರೆ. ಅದರಲ್ಲಿ ಸುನೀಲನೂ ಇದ್ದ ಅಂತೇಳಿ ಸುನೀಲನೂ ಅರೆಸ್ಟ್ ಆಗಿ ಅದರಲ್ಲಿ ಸುಮಾರು ಜನ ಅರೆಸ್ಟ್ ನಾವೇ ಮಾಡ್ತೀವಿ.
ಸೈಲೆಂಟ್ ಸುನಿಲ. ಹ್ಞೂ
ಹೌದು, ಅವ್ನ ಗ್ಯಾಂಗ್ ಅವ್ರು ಮಾಡಿದ್ದಾರೆ ಈ ರಿಯಲ್ ಎಸ್ಟೇಟ್ ಇಶ್ಯೂದು ಅಂತ ಹೇಳ್ಬಿಟ್ಟು ಅಂತ ಅವ್ರ ಗ್ಯಾಂಗ್ನವ್ರನ್ನ ಮಧುರೆ ಹತ್ರ ಒಂದಷ್ಟು ಜನ ಅರೆಸ್ಟ್ ಮಾಡ್ತೀವಿ ನಾವು. ಹೀಗೆ ಸುಮಾರು ಒಂದು ಒಂಬತ್ತು ಜನ ಅರೆಸ್ಟ್ ಟೋಟಲಿ ಯಾರು ಆ ಕೇಸಲ್ಲಿ ಅರೆ ರಿಯಲಾಗಿ ಪಾರ್ಟಿಸಿಪೇಟ್ ಮಾಡಿದರು ಅವನ್ನೆಲ್ಲ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತವ್ರೆಲ್ಲ. ಆವಾಗ ಆ ಟೈಮ್ನಲ್ಲಿ ಅವ್ರು ಅಲ್ಲಿರ್ತಾರೆ. ನಾವು ಬಾಳೆಗೌಡರು ಮತ್ತು ಸಿ ಸಿ ಬಿನಲ್ಲಿ ಒಂದಷ್ಟೆಲ್ಲ ಸೇರಿಕೊಂಡು ನಾವು ಅರೆಸ್ಟ್ ಮಾಡಿ ಒಳಗೆ ಕಳಿಸ್ಕೊಟ್ಟಿರ್ತೀವಿ. ಆ ಸಮಯದಲ್ಲಿ ಆವಾಗ ಸೆಂಟ್ರಲ್ ಜೈಲಲ್ಲಿ ಇರ್ತಾರೆ. ಈ ಟೀಮೆಲ್ಲ ಫುಲ್ಲು ಒಳಗಡೆ ಇರ್ತದೆ. ಡಿ ಡಿ ರವಿ ಮತ್ತು ಇದೆಲ್ಲ ಒಳಗಡೆ ಇರ್ತಾರೆ. ಆಲ್ಮೋಸ್ಟ್ ಆಲು ಎಲ್ಲ ರೌಡಿಗಳು ನೈಂಟಿ ಪರ್ಸೆಂಟು ಬೇರೆ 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 ರಾಜ್ಯದ ಬೇರೆ ಬೇರೆ ಕಡೆ ಎಲ್ಲ ಜೈಲಲ್ಲಿ ಇರ್ತಾರೆ. ಆ ಕಡೆ ಅರಸೆ ಒಂದು ಕಡೆ ಇರ್ತಾನೆ, ಇವನು ಈ ಕಡೆ ಗುಂಡ, ಆ ಕಡೆ ಒಂದು ಟೀಮ್ ಇರ್ತದೆ. ಫುಲ್ಲು ಯಾರೂ ಆಚೆ ಇಲ್ಲದೆ ಇರ್ತಕ್ಕಂಥ ಭಾಳ ಕಮ್ಮಿ ಸಂಖ್ಯೆಯಲ್ಲಿ ದೊಡ್ಡ ದೊಡ್ಡ ಇಂಪಾರ್ಟೆಂಟ್ ರೌಡಿಗಳು ಮಾತ್ರ ಒಳಗಡೆ ಒಳಗಡೆ ಇರ್ತಾರೆ. ಇನ್ನು ಉಳಿದವ್ರು ಮಾತ್ರ ಆಚೆ ಇರ್ತಾರೆ. ಆ ಸಮಯದಲ್ಲಿ ಏನಾಗ್ತದೆ, ಇದೆಲ್ಲ ಆದಾಗ kavala ಮರ್ಡರ್ ಆಗ್ಬಿಡ್ತಾನೆ.
ಹ್ಞೂ ಹ್ಞೂ
ಕರಳ kavala ಮರ್ಡರ್ ಆದ ತಕ್ಷಣವೇ ಯಾವಾಗ ಬೇರೆಯವ್ರಿಗೆ ಏನಾದರೂ ಮಾಡಬೇಕಲ್ಲ, ಅವ್ನಿಗೆ ಬಿಡೋದು ಬೇಡ ಅಂತೇಳಿ ವಂಚಾಗ್ತಾ ಇರುವಂಥ ಸಮಯದಲ್ಲಿ ಏನಾಗ್ಬಿಡ್ತದೆ, ಇವನು kavala ಕುಟ್ಟಿ ಹೇಳಿ ರಾಜ ಕುಟ್ಟಿ ಹೇಳ್ತಾರೆ, ಏ ನೋಡೋ ಹಿಂಗೆಲ್ಲ ನೀನು ಕ ರಾಜ ಕುಟ್ಟಿದೇನು ಅವ್ರ ಕೆಲಸ ಆಗಬೇಕಾಗಿತ್ತು ಅಷ್ಟೇ, ಮುಗಿಸ್ಬಿಟ್ರು, ಮುಗ್ದಾಯ್ತು,
ಹ್ಞೂ ಹ್ಞೂ ಮುಗಿಸ್ಬಿಟ್ರು. ಕವಳನ್ ಫಿನಿಶ್ ಮಾಡಬೇಕಾಗಿತ್ತು, ಮಾಡ್ಬಿಟ್ರು ಅವರು.
ಮಾಡಿಬಿಟ್ರು.
ಹ್ಞೂ
ನಕ್ರಾ ಬಾಬುಗೇನು ನೋಡಪ್ಪ ಹಿಂಗೆ ಮಾಡು ಅಂತೇಳಿ ಏನು ಮಾತಾಡ್ಕೊಂಡಿದ್ರು ಏನೋ ಬಿಟ್ಟು ಅವನ್ನ ನಕ್ರಾ ಬಾಬುಗೂ ಅವನಿಗೂ ಏನೋ ಪ್ರಾಪರ್ಟಿ ವಿಚಾರದಲ್ಲಿ ಇದಾಗಿತ್ತು, ಅದನ್ನ ಅವನ ತೀರ್ಸ್ಕೊಬಿಟ್ಟ. ನಕ್ರಾ ಬಾಬು ಏನಾಗೋಯ್ತು, ನನಗೆ ಕಷ್ಟ ಬದುಕುದು, ಇವನ್ ಇವನು ಫಾಲೋಯರ್ಸ್ಗಳು ಬಿಡುವುದಿಲ್ಲ ನನ್ನನ್ನು ಅಂತ ಅವ್ನ ತಲೆಗೆ ಬಂದು ಕೂತ್ಕೊಂಡಿತ್ತು.
ಕರೆಕ್ಟ್ ಕರೆಕ್ಟು
ಏನಾದರೂ ಮಾಡಿ ಈಗ ನಾವು ಮಣಿಕಂಠನ ಹತ್ರನೇ ಆಗಲಿ ತಮ್ಮನ ಹತ್ರ ಕಾಂಪ್ರಮೈಸ್ ಮಾಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಡೋಣ, ರಾವಣ ಬೇಡಪ್ಪ ಅನ್ನುವಂಥದ್ದು ಮನಸ್ಥಿತಿಗೆ ಅವನಿಗಿತ್ತು.
ಅವನಿಗೆ. ಎಷ್ಟು ದಿವಸ ಅಂತ ತಪ್ಪಿಸ್ಕೊಂಡು ಓಡಾಡ್ತೀರಿ ನೀವು ಪ್ರತಿ ದಿವಸ? ಒಡಿಕೆ ಒಂದು ಟೀಮ್ ಉಟ್ಕೊಬಿಟ್ಟ ಅಂದ್ರೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನೀವು ತಪ್ಪಿಸ್ಕೊಂಡು ಎಷ್ಟು ದಿವಸ ಅಂತ ಓಡಾಡೋದು? ಅದು ನಕ್ರಾ ಬಾಬುಗೆ ಹಂಗಿದ್ರು ಅಲ್ಲಿ ಇಲ್ಲಿ ತಮಿಳ್ನಾಡಂತೆ ಅಲ್ಲಂತೆ ಇಲ್ಲಂತೆ ಎಲ್ಲೆಲ್ಲೋ ಓಡಾಡ್ಕೊಂಡು ಬಂದಿದ್ದಾನೆ, ಅಲ್ಲೆಲ್ಲ ಫಾಲೋ ಮಾಡಿದ್ದಾರೆ. ಇವನಿಗೆ ಮನೆ ಮನೆ ಹತ್ರ ಕಾವಲು ಬಂದರೆ ಮನೆ ಹತ್ರ ಹೊಡಿಬೇಕು, ಹಿಂಗೆ ಅವನ್ನ ಒಂಥರ ಸಿಗಿಸ್ಕೊಬಿಟ್ಟಿದ್ರು ಪೂರ್ತಿ.
ಹ್ಞೂ ಹ್ಞೂ ಓಕೆ.
ಏನಾದರೂ ಮಾಡಿ ಎತ್ತಲೇಬೇಕು ಅವನ್ನ ಅಂತ, ಆ
ಮಣಿಕಂಠನು ಫಿ ಅಂದರೆ ಫಿಕ್ಸ್ ಆಗಿದ್ದಾನೆ ಇವನ್ಗೆ ಹೊಡಿಬೇಕು ಅಂತೇಳಿ.
ಹೊಡಿಲೇಬೇಕು ಅಂತ ಪೂರ್ತಿ.
ಹ್ಞೂ ಹ್ಞೂ
ಅಷ್ಟೊತ್ತಿಗಾಗಲೇ ನಕ್ರಾ ಬಾಬು ಸುಸ್ತಾಗೋಗ್ಬಿಟ್ಟಿದ್ದ. ಜೈಲು ಮರ್ಡ್ರು ಜೈಲು ಮರ್ಡ್ರು ಜೈಲು ಈ ಥರ ಆಗ್ಬಿಟ್ಟು ಅವನು ಸಾಕಪ್ಪ ಸುಖ ಅಂತ ಹೊಡೆದಾಕ್ ಸಾಯಿಸ್ಬಿಡ್ತಾರೆ, ಕೊಂದಾಕ್ತಾರೆ, ಒಂದಾಕ್ಬಿಡು ಹೋದಾಗ ಹೋಗ್ಬಿಡೋಣ ಅನ್ನೋ ಮಟ್ಟಕ್ಕೆ ತಲುಪ್ಬಿಟ್ಟಿದ್ದ ಅವನು. ಎಷ್ಟು ದಿವಸ ಅಂತ ಈ ಥರ ತಪ್ಪಿಸ್ಕೊಂಡು ಜೀವನ ಮಾಡೋಕ್ಕಾಗ್ತದೆ? ಕೊನೆಗೇನಾಗ್ತದೆ, ಅದೇ ನಿಮ್ಗೆ ಹೇಳಿದ್ನಲ್ಲ, ಅವನು ಇವನು ಒಬ್ಬ ಮನುಷ್ಯ ಎಂಥವನು ಅವನ ಹೆಸರು ಕರೆದು ಬಿಡ್ತಾನೆ, ಬನ್ನಿ ಕಾಂಪ್ರಮೈಸ್ ಮಾಡೋಣ, ಆಯಿತು ನಮಗೂ ಬರ್ತಾನೆ ಅವನು ಅಂತ ಹೇಳ್ಬಿಟ್ಟು ಇವನು ಆಗ್ಲೇ ಹೋಗಿ ಕೂತ್ಕೊಂಡಿರ್ತಾನೆ. ಯಾರು? ನಕ್ರಾ ಬಾಬು. ಎಂಥವನವನು ಒಬ್ಬ ಹೇಳಿದ್ನಲ್ಲ ರಿಯಲ್ ಎಸ್ಟೇಟ್ ಅವನು ಅಲ್ಲ, ರಿವೆ ರಿಯಲ್ ಎಸ್ಟೇಟ್ ಏನೋ ಮೊದಲೇ ಹೆಸರು ಹೇಳಿದೆ ಅವ್ನು ಮರ್ತ್ಕೊಬಿಟ್ಟೆ.
ರವಿನಾ? ಓಕೆ, ಇದು ಓಕೆ. ಹ್ಞೂ ಹಾಂ, ರಾಜ್ ಕಮಲ್ ಅಂತೇಳಿ.
ಅವನು ರಾಜ್ ಕಮಲ್ ಅಂತ ಅವನು ಬರ್ತಾನೆ.
ಹಾಂ,
ಅಲ್ಲೊಂದು ಬಾರ್ ಅಂಡ್ ರೆಸ್ಟೋರೆಂಟ್ ಇರ್ತದೆ ಪಕ್ಕದಲ್ಲೇ ರೈಟ್ ಸೈಡಲ್ಲೇ, ಅದ್ರ ಪಕ್ಕದಲ್ಲೇ ಕಾರ್ನರ್ಲಿ ಮನೆ ಒಂದು, ಎದುರುಗಡೆಯಿಂದ ಮಡಿವಾಳದ ರೋಡ್ ಬರುತ್ತೆ ಹಿಂದ್ಗಡೆ ಹಿಂದ್ಗಡೆ ಸೈಡಿಂದ.
ಓಕೆ. ಹ್ಞೂ
ಅಲ್ಲಿ ಆ ಒಂದು ದೊಡ್ಡ ಬ್ಯಾನರೆಲ್ಲ ಕಮಲ್ ಹಾಸನ್ ಬ್ಯಾನರ್ ಗಿನ್ನರ್ ಎಲ್ಲ ಹಾಕಿರ್ತಾನೆ. ಅದ್ರಲ್ಲಿ ಹುಟ್ಟದಬ್ಬ ಆಗಿ ಹಿಂದಿನ ದಿವಸ ಎಲ್ಲ ಆಗ್ಬಿಟ್ಟಿರುತ್ತೆ ಅದು. ಆವಾಗ ಇವನು ಬರ್ತಾನೆ, ಬಂದು ಇವನು ನಕ್ರಾ ಬಾಬು ಒಂದು ಮೂರ್ನಾಲ್ಕೈದು ಹುಡುಗರುಗಳು, ಅವನ ಜೊತೆಲಿದ್ದವ್ರು ಐದಾರು ಹುಡುಗರುಗಳು ಹೋಗಿ ಆ ಮೇಲ್ಗಡೆ ಫಸ್ಟ್ ಫ್ಲೋರ್ ಒಳಗಡೆ ಕೂತ್ಕೊಂಡಿರ್ತಾರೆ. ಕೂತ್ಕೊಂಡು ಇವ್ರಿಗೆ ಫೋನ್ ಮಾಡ್ತಾನೆ, ಬನ್ನಿ ಆಯಿತು ಕಾಂಪ್ರಮೈಸ್ ಮಾಡ್ಬಿಡೋಣ, ಆಯಿತು ಏನೋ ನಡೆದೋಯ್ತು ಆಗ ಇವೆಲ್ಲ ಅಂದ್ಬಿಟ್ಟು ಅಂತ ಬಂದರು. ಬಂದ ತಕ್ಷಣ ಯಾವ
ಯಾರು ಇವನು ಬಂದ? ಯಾರು? ಮಣಿಕಂಠ. ಅವನು
ಮಣಿಕಂಠನು ಬಂದ, ಎಲ್ಲ ಅವ್ರ ಫುಲ್ ಟೀಮ್ ಬಂದರು. ಬಂದ ತಕ್ಷಣವೇ ಕರೆಕ್ಟಾಗಿ ಒಂದು ಇವನು ಬಂದಿದ್ದಾನೆ ಅಂತ ವಿಚಾರ ತಿಳಿದ ತಕ್ಷಣವೇ ಒಂದು ಹದಿನೈದು ನಿಮಿಷ ಬಂದರು. ಬಂದು ಬಂದಂಗೆ ಮೇಲಕ್ಕೆ ಹತ್ತಿದ್ರು. ಹತ್ತಿದ ತಕ್ಷಣ ಎಲ್ಲರ ಕೈಲೂ ಲಾಂಗ್ಗಳಿತ್ತು. ಹೋದ ತಕ್ಷಣವೇ ಅವ್ನು ಗೊತ್ತಾಗೋಯ್ತು ಕೆಳಗಡೆಯಿಂದ ಲಾಂಗ್ ಇಟ್ಕೊಂಡು ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅಂತ ಮೇಲಕ್ಕೆ ಎತ್ಬಿಟ್ಟು ಜಂಪ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅಂತ ಗೊತ್ತಾಯಿತು. ಹಂಡ್ರೆಡ್ ಪರ್ಸೆಂಟ್ ನಂಗೆ ಹೊಡೆದಾಕ್ತಾರೆ ಅಂದ್ಬಿಟ್ಟು ಅಂತ ನಕ್ರಾ ಬಾಬುಗೆ.
ಯಾರಿಗೆ? ನಕ್ರ ಬಾಬು. ಹ್ಞೂ
ಹತ್ತಕ್ಕೆ ಹಿಂಗೆ ಹೋಗಕ್ಕೆ ಹೋದ್ನಲ್ಲ ಅವನು, ಮೇಲಕ್ಕೆ ಹತ್ತಕ್ಕೆ ಹೋಗ್ತಾ ಇದ್ದ. ಹತ್ತಕ್ಕೆ ಹೋದಾಗ ಏನಾಗೋಗಿತ್ತು, ಈ ಇದು ಈ ಮ ಕಮಲಾಸಂದು ಇವು ಎಲ್ಲ ಕಟ್ಟಿದ್ರು ನೋಡಿ, ಬ್ಯಾನರ್ಗಳೆಲ್ಲ ಕಟ್ಟಿದ್ರಲ್ಲ, ಅದ್ರದ್ದು ಇವು ಹಾಕ್ಬಿಟ್ಟಿದ್ರು, ಏನ ದೊಣ್ಣೆಗಳೆಲ್ಲ ಅಡ್ಡ ಬಂದ್ಬಿಟ್ಟಿತ್ತು.
ಓಕೆ. ಹ್ಞೂ
ಅದು ಸೇರಿಸಿ ಕಟ್ಟಿ ಎಲ್ಲ ಮಾಡೋಕ್ಕೆ ಮೇಲ್ಗಡೆ ಫ್ಲೋರ್ಗೆ ಹತ್ತಬೇಕಾಗಿತ್ತು ಅವನು. ಅಲ್ಲಿಂದ ಏನು ಜಂಪ್ ಹೊಡಿತಿದ್ನೋ ಇಲ್ಲ ಎಲ್ಲಾರ ಬಿದ್ದು ಸಾಯಿನೋ ಏನಾಗ್ತಿತ್ತೋ ಏನು ಕತೆ ಬೇರೆ. ಇಲ್ಲಿಂದ ಕೆಳಕ್ಕೆ ಹೋಗೋಕ್ಕಾಗಲ್ಲ, ಕೆಳಗೆ ಹೊಡೆದ್ರೆ ಕತ್ತರಿಸ್ಬಿಡ್ತಾರಲ್ಲ, ಅದಕ್ಕೆ ಮೇಲಕ್ಕೆ ಹೋಗ್ಬಿಡೋಣ, ಅಲ್ಲಿ ಏನಾದರೂ ಮರ ಗಿರ ಕಂಬಿ ಗಿಂಬಿ ಸಿಕ್ಕಿದ್ರೆ ಮೇಲೆ ಬಿದ್ದು ಹೋಗ್ಬಿಡೋಣ ಅಂದ್ಬಿಟ್ಟು ಅಂತ ಹತ್ತಕ್ಕೆ ಹೋಗ್ತಾ ಇದ್ನಲ್ಲ, ಹತ್ತಕ್ಕೆ ಹೋಗ್ತಾ ಇದ್ನಲ್ಲ, ಹತ್ತಕ್ಕಾಗದೆ ಹೋಯ್ತು. ಅಲ್ಲಿ ಮರಗಳಿತ್ತು, ಸಂದಿಲಿ ನುಗ್ಗಕ್ಕಾಗದೆ ಇಟ್ಕೊಂಡು ಅಲ್ಲೇ ಅವನ್ನ ಕಂಬ ಒಂಥರ ಮರನ ಕಟ್ಗೆ ಇದು ಕಟ್ ಮಾಡಲ್ಲ ಮಗಿ ಸೌದೆಗೆ ಹಾಕೋಕ್ಕೆ ಹ್ಯಾಂಗೆ ಪೀಸ್ ಪೀಸ್ ಮಾಡಿ ಹಂಗೆ ಎಲ್ಲ ಅವನ್ನ ಅವನೇನು ಏನು ಬಿಟ್ಟಿಲ್ಲ ಅಲ್ಲಿ ಅವನನ್ನು ನಕ್ರಾಬಾಬುನ ಹೊಡೆದ್ಬಿಟ್ಟು ನೀಟಾಗೆ ಅವ್ನಿಗೆ ಹೇಳ್ಬಿಟ್ಟು ಬರ್ತೀವಿ ನಾವು thanks ಅಂತ ಹೇಳ್ಬಿಟ್ಟು ಎಲ್ಲ ಹೊರಟು ಬಿಡ್ತಾರೆ ಇವರು. ಹೊರಟ್ಬಿಟ್ಟು ಅಲ್ಲಿಂದ ಎಲ್ಲ ಯಾರು ಪೊಲೀಸವ್ರಿಗೂ ಏನು ತೊಂದರೆ ಕೊಡಲಿಲ್ಲ. ಹೋದ್ರು ಸ್ಟ್ರೇಟಾಗಿ ಪೊಲೀಸ್ ಸ್ಟೇಷನ್ಗೆ ನಕ್ರಾಬಾಬು ಹೊಡೆದಾಕಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಗೇನು ಮಾಡ್ತೀರೋ ಹೊಡೀರಿ, ಹೊಡ್ ಹೊಡ್ಕೊಳ್ಳೋದಿರಿ ಹೊಡ್ಕೊಳ್ಳಿ ಅಂತೇಳಿ ಕೇಸ್ನ ಕಲಾಸ್ ಮಾಡಿಬಿಟ್ಟು ಚಾಪ್ಟರ್ ಕ್ಲೋಸ್ ಆಗೋಯ್ತದೆ ನಕ್ರಾಬಾಬುದು. ಹಾಗೇ ಹೀಗೆ ಮಡಿವಾಳ ನೋಡಿ, ಅವನನ್ನು ಕೊಂದ, ಅವನನ್ನು ಇವ್ರು ಕೊಂದರು. ಅದಾದಮೇಲೆ ಬೇರೆ ಇನ್ನು ಅದ್ರ ಮಧ್ಯದಲ್ಲಿ ಹಲವಾರು ಮರ್ಡರ್ಗಳೆಲ್ಲ ಬೇರೆ ಬೇರೆ ಆಗ್ತಾವಲ್ಲಿ. ಏನೋ ಅಲ್ಲೊಬ್ಬ ಡೈರಿ ಮಹೇಶ ಅಂತಿದ್ದ, ಆಮೇಲೆ ಒಬ್ಬ ಡೈರಿನಲ್ಲಿ ಅವನು ಕೆಲವಷ್ಟೆಲ್ಲ ಕೇಸಸ್ಗಳಲ್ಲಿ ಸಿಗಾಕೊಂಡು ಅವನೆಲ್ಲ ಸುನಿಲನ್ ಕಾಂಟ್ಯಾಕ್ಟಿಂದ ಲಕ್ಷಂದ್ರದವ್ರು ಅವರು, ಅವನು ಅವನದೊಂದಷ್ಟು ಮರ್ಡರ್ಸ್ ಇತ್ತು, ಅವನು ಮರ್ಡರ್ ಆಗ್ತಾನಲ್ಲಿ. ಇದ್ರ ಮಧ್ಯೆ ಎಲ್ಲ
ಸರ್, ಈ ರಮ್ ಈ ಬುಲೆಟ್ ರವಿನೋ ಏನೋ ಹೇಳಿದ್ರಲ್ಲ ಜಿಮ್ಮಲ್ಲಿ ಮಾಡ್ರ, ಅದಕ್ಕೆ ಇದಕ್ಕೆ ಏನು ಸಂಬಂಧ ಸರ್?
ಅಲ್ಲ. ಯಾಕದ ನಾನು ಬುಲೆಟ್ ರವಿದ ಅವಾಗ ಹೇಳಿದೆ ಅಂದರೆ, ಇದೆಲ್ಲ ಮಾಡ್ತಾ ಇರ್ಬೇಕಾದಾಗ ನಾವುಗಳು ಆ ಬುಲೆಟ್ ರವಿದವನ ಮಧ್ಯದಲ್ಲಿ ನಾವು ಹಿಡ್ದು ಅಂತ ಹೇಳಿದ್ವಲ್ಲ ನಾವು, ಆವಾಗ ಆ ಟೈಮ್ನಲ್ಲಿ ಎಲ್ಲ ಒಳಗಿದ್ರು ಜೈಲಲ್ಲಿ ಅಂತ.
ಓಕೆ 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 ಹ್ಞೂ
ಅಂದರೆ ಈ ಸುನಿಲನ್ ಟೀಮು ಪೂರ್ತಿ ಟೀಮ್ ಒಳಗಡೆ ಇತ್ತು ಆ ಟೈಮಲ್ಲಿ. ಅವನು ಮರ್ಡರ್ ಮಾಡ್ತ ಭಾಳ ಇಂಪಾರ್ಟೆಂಟ್ ಮರ್ಡರ್ ಅದು. ಆ ಸಮಯದಲ್ಲಿ ಆ ಮರ್ಡರ್ ಆದಾಗ ಅವರೆಲ್ಲ ಒಳಗಡೆ ಇದ್ದರು, ಇಲ್ಲಿದ್ದರು. ಆಮೇಲೆ ಇದೆಲ್ಲ ಆದಮೇಲೆ ಡೈರಿ ಮಹೇಶ ಅವನು ಹಲವಾರು ಮರ್ಡರ್ ಕೇಸ್ಗಳೆಲ್ಲ ಇವರೆಲ್ಲ ಸುನೀಲನ್ ಗ್ಯಾಂಗು ಈ ಭಾಗದಲ್ಲಿ ಸೌತಲ್ಲಿ. ನಾವು ಅವನು ಅರೆಸ್ಟ್ ಮಾಡಿದ್ವಿ, ಅವ್ನಿಗೆ ಅವನ ಗ್ಯಾಂಗ್ಸ್ಟರ್ಸ್ಗಳಿಗೆಲ್ಲ ಅರೆಸ್ಟ್ ಮಾಡಿ ಸುಮಾರು ಸಾರಿ three nineteen four not two ಲಕ್ಷಂದ್ರದಿಂದ ಒಳಗಡೆ ಕಳಿಸಿರ್ತಕ್ಕಂಥದ್ದು. ಕೆಲವಷ್ಟು ಜನ ಅವನು ಬ ಅವನಿಗೆ ಈ ಒಂದು ಲಕ್ಷಂದ್ರ ಮತ್ತು ಆಡುಗೋಡಿ ಭಾಗದಲ್ಲಿ ಈಗಲೂ ಸುಲಿಂಗೆ ಅವನಿಗೆ ಕೆಲಸ ಮಾಡ್ತಕ್ಕಂಥ ಕೆಲವಷ್ಟು ಜನ ಇದ್ದಾರೆ. ಅದರಲ್ಲಿ ಮರ್ಡರಾದಂಥ ಮೇಯ್ನ್ ಇಂಪಾರ್ಟೆಂಟು ಯಾರು ಇವನು ಶಾಂತಿನಗರ ಲಿಂಗ ಅಂತ ಅಂದ್ಬಿಟ್ಟು ಈ ವಿಲ್ಸನ್ ಗಾರ್ಡನ್ ನಾಗ ಮರ್ಡರ್ ಮಾಡ್ತಾನೆ ನೋಡಿ ಹಾಸನದ ಹತ್ರ.
ಹ್ಞೂ ಹ್ಞೂ
ಯಾವಾಗ ಕೊರೋನಾ ಪೀರಿಯಡಲ್ಲಿ ಕೊರೋನಾ ಪೀರಿಯಡಲ್ಲಿ ಹೋಗಿ ಅವನನ್ನು ಅಲ್ಲಿ ಅವನಿಗೂ ಇವನಿಗೂ ಭಾಳ ವೈರತ್ವ ಬೇರೆ ಬೇರೆ ಕಾರಣಕ್ಕೆ ಅವ್ರಿಗೆಲ್ಲ ಭಾಳ ಇತ್ತು. ಅವನೂ ಶಾಂತಿನಗರ್ ಲಿಂಗನೂ ಒಂಥರ ಈ ಏನು ಈ ಮದನ್ ಸಿಂಗ್ ಇದ್ನಲ್ಲ, ಎಂಥ ಸಿಂಗ್ ದೀಪಕ್ ಸಿಂಗ್ ಇದ್ದಲ್ಲ, ಅದೇ ಜಾತಿ ಗುಡ್ತವನು ಇವನುವೇ.
ಹ್ಞೂ ದೀಪಕ್ ಸಿಂಗ್. ಹ್ಞೂ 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 ಹ್ಞೂ
ಇವನು ಇದೇ ಥರನೇ ಏನೋ ಟಿಕ್ಕಿಂಗ್ ಮಾಸ್ಟರ್ ಅಂತ ಕರೀತಾರೆ ಅವ್ರಿಗೆ. ಲಾಭ ಮಾತ್ರ ತಗೋತಾರೆ, ಉಳಿದದ್ದೆಲ್ಲ ರೌಡಿಸಮ್ನ ಇವ್ರಿಗೆ ಬಿಟ್ಬಿಡ್ತಾರೆ. ಅಂಥ ಸಮಯದಲ್ಲಿ ಅವನನ್ನು ಅವನಿಗೆ ಎತ್ಕಡ್ತಾ ಅಂತ ಅಂದ್ಬಿಟ್ಟು ಅಂತೇಳಿ ಹೋಗಿ ಅವನನ್ನು ಅಲ್ಲಿ ಮನೆ ಮಾಡ್ಕೊಂಡಿದ್ದ, ತೋಟದ ಮನೇಲಿ ಹೋಗಿ ಉಳ್ಕೊಂಡಿದ್ದ ಅವನ್ನ. ಅಲ್ಲೋಗಿ ಮಧ್ಯರಾತ್ರಿಲಿ ಇವರೆಲ್ಲ ಹೋಗಿ ಟೀಮೆಲ್ಲ ಹೋಗಿ ಅಲ್ಲಿ ಮರ್ಡರ್ ಮಾಡ್ಬಿಟ್ಟು ಬರ್ತಾರೆ. ಅದಾದಮೇಲೆ ಮತ್ತೆ ಅವರು ವಿಲ್ಸನ್ ಗಾರ್ಡನ್ನು ಮತ್ತು ರುದ್ರಪ್ಪ ಗಾರ್ಡನ್, ಇದು ಎಸ್ ಆರ್ ಗಾರ್ಡನ್ನು, ಇಲ್ಲಿದೇ ಒಂದು ಒಂದು ಡಿಫ್ರೆಂಟು ಏನು ರೌಡಿಸಮ್ಮು. ಮತ್ತು they connected to this ಯಾರು ಈ ಸುನೀಲ ಇದ್ದಾನಲ್ಲ ಅವ್ರಿಗೆ ಈ ಲಿಂಗ ಕನೆಕ್ಟ್ ಇದ್ದ ಅಂತ ಒಂದು ಮಾಹಿತಿ. ಯಾಕೆಂದರೆ ನಾವೆಲ್ಲ ಈ ಇವರೆಲ್ಲ ಬಂದದ್ದೇನು ಅಂತಂದರೆ ಟೂ ತೌಸಂಡ್ ಏಯ್ಟೀನ್ ನೈನ್ಟೀನಿಂದ ಈಚೆಗೆ ಬಂತು ಇವು ರೌಡಿಸಮ್ಗಳೆಲ್ಲ.
ಓಕೆ ಓಕೆ ಓಕೆ
ನಾವೆಲ್ಲ ಅವಾಗೆಲ್ಲ ಔಟ್ ಗೋಯಿಂಗು ಮತ್ತು ನಾವೆಲ್ಲ ಅವಾಗೆಲ್ಲ ಪ್ರಮೋಷನ್ಗಳಾಗ್ಬಿಡ್ತೇವೆ ನಮಗೆಲ್ಲ ಎ ಸಿ ಪಿಗಳಾಗಿ ನಾವೆಲ್ಲ ಮೇಲ್ಕೋಗ್ಬಿಟ್ಟು.
ಹ್ಞೂ ನೀವು ಸೀನಿಯರ್ ಆಗಿದ್ರೆ ಅವಾಗ. ಹ್ಞೂ
ಅದಾದಮೇಲೆ ಏನಾಗೋಯ್ತು, ನಾವು ಎಕ್ಸಿಕ್ಯೂಟಿವ್ನಲ್ಲಿ ಎಲ್ಲಿವರೆಗೂ ಟೋಟಲಿ ಅಲ್ಲಿವರೆಗೂ ನೂರಕ್ಕೆ ನೂರಷ್ಟು ಮಾನಿಟ್ರ್ ಮಾಡ್ತಿದ್ವಿ ನಾವು. ಟೂ ತೌಸಂಡ್ ಏಯ್ಟಿ ನೈನ್ಟೀನ್ವರೆಗೂ ಟ್ವೆಂಟಿ ಆಲ್ಮೋಸ್ಟು ನೈನ್ಟೀನ್ ಆ್ಯಂಡ್ ಟ್ವೆಂಟಿವರೆಗೂ ಮಾನಿಟರ್. ಅದಾದಮೇಲೆ ಎರಡು ವರ್ಷ ನಾವು ಅದಾದಮೇಲೆ ಇವ್ರುಗಳದ್ದು ಪ್ರಲಾಪಗಳು, ಇಲ್ಲಿ ಮರ್ಡರ್ಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂಥವು ಬೆಳೆದಂಥ ಬೆಳವಣಿಗೆಗಳಲ್ಲಿ ಈ ಕಡೆ ಸೈಡು ವಿಲ್ಸನ್ ಗಾರ್ಡನ್ ಒಳಗಡೆ ಅದು ಯಾಕೆ ಆಗ ಪೂರಕವಾಗಿ ಬೆಳ್ಕೊಂಡ್ರು ಅಂತ ಅನ್ನುವಂಥದ್ದು ಅದಕ್ಕೆ ಬೇರೆ ಬೇರೆ ಕಾರಣ ಇರ್ತವೆ, ಪೊಲಿಟಿಕಲ್ ಕಾರಣ ಇರ್ತವೆ. ಆಮೇಲೆ ಬೇರೆ ಬೇರೆ ಅಲ್ಲಿರ್ತಕ್ಕಂಥ ಲೋಕಲ್ ರೌಡಿಸಮ್ಗಳಿಗೆ ಸಂಬಂಧಪಟ್ಟಂಗೆ ಯಾಕೆ ಹಂಗೆ ಬಿಟ್ಬಿಟ್ರು ಅಂತ ಬರ್ತದೆ ಪೊಲೀಸರುಗಳು ಹಿಂಗೆ ಬೆಳೀದಕ್ಕೆ. ಒಂದು ಲೋಕಲಲ್ಲಿ ಬೆಳೀತಾ ಇದೆ ಆ ಜಾಗದಲ್ಲಿ ಅಂತಂದರೆ ಅಲ್ಲಿ ಲೋಕಲ್ ಪೊಲೀಸ್ ಒಂದು ಡ್ಯಾಮೇಜ್ ಆಗಿದ್ದಾರೆ ಅಂತ, ಅಂದರೆ ಏನು ಮಾಡ್ತಾ ಇಲ್ಲ, ಏನೋ ಯಾರೋ ಮಾತು ಕೇಳ್ತಾವ್ರೆ ಅನ್ನುವಂಥದ್ದು ಬಂದ್ಬಿಡುತ್ತೆ ಸಾಮಾನ್ಯವಾಗಿ.
ಕರೆಕ್ಟ್.
ಇಲ್ಲಾಂದರೆ ಹಂಗೆಲ್ಲ ಬೆಳೀಕ್ಕೆ ಸಾಧ್ಯನೇ ಇಲ್ಲ. ಪೊಲೀಸರ ಮುಂದೆ, ಗಟ್ಟಿ ಪೊಲೀಸ್ ಮುಂದೆ ರೌಡಿಗಳ ಜಾಗದಲ್ಲಿ ಬದುಕೋಕ್ಕಾಗಲ್ಲ, ಸಾ ಅಲ್ಲಿ ಮನೆಯೇ ಮಾಡ್ಕೊಂಡಿರೋಕ್ಕಾಗಲ್ಲ ಅವನು.
ಹ್ಞೂ ಹ್ಞೂ ಆ ಏರಿಯಾದಲ್ಲಿ ಇರೋಕ್ಕೆ ಆಗಲ್ಲ.
ಅಲ್ಲಿ ಮನೆ ಮಾಡ್ಕೊಂಡು ಇರಬೇಕು ಅಂತಂದರೆ ಅಲ್ಲಿ ಅವ್ರು ಯಾರು ಸಪೋರ್ಟ್ ಮಾಡಬೇಕು.
ಕರೆಕ್ಟ್
ಇವನು ಅವನು ಅಲ್ಲಿಂದ ಖಾಲಿನೇ ಮಾಡ್ಸೋಕ್ಕಾಗೋದಿಲ್ಲ ಅವ್ರನ್ನ. ಕಾ ರೌಡಿ ಆದವನು ಏರಿಯಾದಲ್ಲಿ ಹೆಂಗಿರ್ತಾನೆ? ನಾವು ಪೊಲೀಸ್ ಇದ್ದಿದ್ಮೇಲೆ ಸರಿ, ಅದು ಅಪ್ಪನ ಗುಟ್ಟದ ಪೊಲೀಸ್ ಇದ್ದಾದ್ಮೇಲೆ ಅವನಿರಲ್ಲ. ಅದಕ್ಕೆ ಬ್ಲೋ ಪಂಚರ್ ಮಾಡೋಕೆ ಏನು ಮಾಡ್ತಾರೆ ಪೊಲಿಟಿಕಲ್ ಪಾರ್ಟಿಗಳವರು, ಸ್ಟ್ರಾಂಗ್ ಆಗಿರೋರು ಏನು ಮಾಡ್ಬಿಡ್ತಾರೆ, ಅದನ್ನ ಬಲೂನ್ನ ಪಂಚರ್ ಮಾಡಿಬಿಡ್ತಾರೆ, ಪೊಲೀಸ್ ಬಲೂನ್ನ. ಅವಾಗ ಏನಾಗುತ್ತೆ, ಇವರೆಲ್ಲ ಮೇಲಕ್ಕೆ ಹೋಗ್ಬಿಡ್ತಾರೆ. ಅದರಿಂದ ಇಂಥವರೆಲ್ಲ ಅವಾಗ ಅವಾಗ ಅವಾಗಲೇ ಬೆಳೀತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಹೋಗ್ಬಿಡ್ತಾರೆ ಅವರೆಲ್ಲ. ಯಾವಾಗೂ ಈ ಥರ ಕವಳಂದೇ ನೋಡ್ಕೊಂಡು ಅವನೇನು ಮಾಡೋದು ಪಾಪಗಳಲ್ಲೆಲ್ಲ ಎಷ್ಟು ದಿವಸ ಅಂತ ತಪ್ಪಿಸ್ಕೊಂಡು ಓಡಾಡೋಕೆ ಇದು ಆಗ್ತದೆ ಹೇಳಿ?
ಕರೆಕ್ಟ್ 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 ಹ್ಞೂ
ಎಂದೂ ಈ ಪಾಪ ಕೂಪಗಳ ಮಧ್ಯೆ ಬೆಳೆದಂಥವ್ರು ಹಂಗೆ ಹೋಗ್ಬಿಡ್ತಾರೆ. ಎಲ್ಲರ ಮೆರೀಲಿ ಇವರು, ಯಾವುದು ಯಾವ ಜೈಲಲ್ಲಿ ರಾಜನ ಕೆಲಸ ಮಾಡಲಿ, ಅಲ್ಲಿ ಏನು ಏನು ಇವನು ಇವನು ಹಂಗೆ ಮಾಡ್ಕೊಂಬಂದವನು. ಏನು ಜೈಲು ಅಂದರೆ ಕವಳಂಗೆ ಒಳಗೆ ಅವನೇ ಅಂದರೆ ನಮ್ಮ ಮಗಂದು ಏನು ಅವನಿಗೆ ಕಾಲಾಳು ಸೈನ್ಯ ಇದ್ದಂಗೆ, ಅಕ್ಷೋಣಿ ಸೈನ್ಯನೇ ಹಿಂದೆ ಹೋಗೋದು ಬಡ್ಡಿ ಮಗನ ಹಿಂದೆ. ಆಗ ಏನು ಅವ್ನ ಕಲರ್ ಏನು, ಅವನು ಇದೇನು, ಅವನ ಆ ಎಂಟ್ರಿ ರೂಮಿಗೆ ಬಂದರೆ ಅವನು ಇದೇನು, ನಾವೆಲ್ಲ ನೋಡಿದ್ದೀವಲ್ಲ. ಅಯ್ಯೋ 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 ಏನು ಅವನಿಗೆ ಅವು ಕೊಡ್ತಿದ್ದದ್ದು ಅವನಿಗೆಲ್ಲ. ಎಲ್ಲೂ ಅವನು ಬೆಂಗಳೂರು ಜೈಲು ಬಿಟ್ಟು ಮುಂದೆ ಒಂದು ದಿವಸ ಕಮಾನ್ ಎತ್ತಲಿಲ್ಲ ಅವನ್ನ, ಅಷ್ಟು ಪವರ್ಫುಲ್ ಅವನು.
ಹ್ಞೂ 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 ಹ್ಞೂ
ಆ ಥರ ಜೈಲು ಮೇಂಟೈನ್ ಮಾಡ್ಕೊಳ್ಳುವ ಅವನು. ಏನು ಒಂಚೂರು ಅಲಿಗೇಷನ್ ಆಗದಿರೋ ಥರ ಎಲ್ಲ ಆರಾಮಾಗಿ ನನ್ನ ಮಗನ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು, ಯಾರ ಮೇಲೆ ಏನು ಅಲಿಗೇಷನ್ ಇಲ್ಲ, ಇವರೆಲ್ಲ ಆರಾಮಾಗಿರ್ಬೇಕು, ಸಾಕಲ್ವ ಅಷ್ಟಿದ್ರೆ. ಆ ಥರ ಮಾಡ್ಕೊಂಡು ಹೋದವ್ರು. ಆ ಕಾರಣಕ್ಕೆ ಯಾರೇ ಬರಲಿ, ಏನೇ ಮೆರೀಲಿ, ಅವರೆಲ್ಲ ಗೋಡೆಗೆ ಹೋಗ್ಬಿಡ್ತಾರೆ. ಆ ಕಾರಣಕ್ಕೆ ನಾವು ಇನ್ನೂ ಗೋಡೆಗೆ ಹೋಗಲಿಲ್ಲ, ನಾವು ಇನ್ನೂ ಇದ್ದೀವಿ ಅಂತ ಅನ್ನುವಂಥದ್ದು ನೀವೇನಾದರೂ ಯಾಮಾರಿದ್ರೆ ಮತ್ತೆ ಇದೇ ಪಾಪಕರ್ಮಗಳನ್ನ ಮುಂದುವರ್ಸ್ಕೊಂಡು ಹೋದರೆ ಅದು ಫ್ರೇಮ್ ಅಂತೂ ಯಾವಾಗ ರೆಡಿ ಇರ್ತದೆ.
ಎಸ್
ಆ ಕಾರಣಕ್ಕೆ ಪಾಪಕೃತ್ಯ ಬಿಟ್ಬಿಟ್ಟು ಬೇಡಪ್ಪ ಅನ್ನುವಂಥದ್ದು ಬಿಟ್ಬಿಟ್ಟು ನನ್ನ ಲೆಕ್ಕದಲ್ಲಿ ಬದುಕೋಬೋದು. ಆ ಕಾರಣಕ್ಕೆ ಒಳ್ಳೇದಲ್ಲ ಅದು. ಅದರಿಂದ ಯಾವತ್ತಿದ್ರೂ ಡೆಸ್ಟಿನಿ ಇರ್ತದಲ್ಲ, ಅದು ಇದು ಮಾಡಿಬಿಡುತ್ತೆ. ಕೆಟ್ಟದ್ದು ಯಾವಾಗೂ ಮಾಡ್ಕೋಬಾರ್ದು, ಕೊಲ್ಲುವಂಥ ಮನಸ್ಥಿತಿಗೆ ಯಾವ ಕಾರಣಕ್ಕೂ ಹೋಗಬಾರ್ದು.
ಎಸ್ ಕವಳನ್ ಕತೆ ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು, ಹೆಂಗೆ ಬೆಳೆದ ಹೆಂಗೆ ಮಾಡ್ದ ಅನ್ನೋದ್ರ ಬಗ್ಗೆ. ಮತ್ತು ಅಂದರೆ ಟಿಪಿಕಲ್ ಹೆಂಗೆ ಒಂದು ರೌಡಿಸಮ್ ಮಾಡಿ ದುಡ್ಡಿಗೋಸ್ಕರ ಹೆಂಗೆ ಮಾಡಿ ಆಮೇಲೆ ಕೊನೆಗೆ ಅದೇ ಪಾಪಕೂಪಕ್ಕೆ ಹೆಂಗೆ ಅವ್ನು ಬಲಿಯಾದ ಅನ್ನೋದನ್ನು ಭಾಳ ಚೆನ್ನಾಗಿ ಸರ್ ಹೇಳಿದರು. ಮಧ್ಯದಲ್ಲಿ ಯಾರ್ಯಾರೋ ಕೆಲವೊಂದು ಹುಂಬರು ಬಂದು ಸತ್ತೋದ್ರು ವಿನಯ ಆಳುವ ಥರ, ಆಮೇಲೆ ಮತ್ತೆ ಬೇರೆ ಏನೇನೋ ಘಟನೆಗಳು ನಡೀತವೆ. ಮತ್ತು ನನಗೆ ಅಂದರೆ ಈಗ ಈ ಈ ಕ kavala ಸತ್ತ ಮೇಲೆ ಎಷ್ಟು ಜನ ಹೆಂಡ್ತೀರ ಅವನಿಗೆ ಕಾಯ್ತಾ ಇದ್ರು ಪಾಪ ಅವನಿಗೆ ಅಲ್ವಾ, ಒಂದು ಏಳೆಂಟು ಜನ ಹೆಂಡ್ತೀರ ಅವನಿಗೆ.
ಹೌದು ನೋಡಿ, ಈಗ ನೀವು ನಾವೆಲ್ಲ ನೋಡಿದ್ದೀವಿ.
ಹ್ಞೂ
ಆ ಇವನು ರೌಡಿ ಮರ್ಡ್ರಾದ ಯಾರು deadly soma, ಅವನ ಹೆಂಡ್ತಿನ ಇವನು ಮದುವೆ ಮದುವೆ ಮಾಡ್ಕೊಂಡು ರಾಜಶೇಖರ ಮದುವೆ ಮಾಡ್ಕೊಂಡ.
ರಾಜಶೇಖರ. ಹಾಂ
ರಾಜಶೇಖರನ ಮರ್ಡ್ರಾದ ಪಾಪ ಆ ಅಮ್ಮ ಈಗ ಬೀದಿ ಪಾಲಾಗೋದ್ಲು. ಹಂಗೆ ರೌಡಿ ಅನ್ನುವಂಥ ಪಟ್ಟ ನಿಮ್ಗೆ ಕಟ್ಕೊಬಿಟ್ರೆ ಬಂದ್ಬಿಟ್ರೆ ನನ್ನ ಲೆಕ್ಕದಲ್ಲಿ ಅದು ಪಟ್ಟ ಚಟ್ಟನೇ, ಅದು ಅದು ಪಟ್ಟ ಅಲ್ಲ ಅದು. ಆ ಕಾರಣಕ್ಕೋಸ್ಕರನೇ ನೀವು ಆ ಪಟ್ಟ ಕಟ್ಕೊಳ್ಳೋಕೆ ಹೋಗಬೇಡಿ, ಅದು ಚಟ್ಟನೇ ಗ್ಯಾರಂಟಿ ಅದು.
ಹ್ಞೂ ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತದೆ ಸರ್. ತುಂಬ thanks ನಿಮಗೆ ಈ ವಿಚಾರಗಳು ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ.
Thank you, thank you.
ಭಾಳ ಬ್ಯೂಟಿಫುಲ್ ಆಗಿರೋ ಒಂದು ಟೋಟಲ್ ಸಿರೀಸ್ ಬಂತು. ಇದನ್ನು ಫಸ್ಟಿಂದ ನೋಡಿ ನೀವು, ನೋಡದೇ ಇದ್ದವರು ಮಧ್ಯದಲ್ಲಿ, ಯಾಕಂದರೆ ಮಧ್ಯದಲ್ಲಿ ನೋಡಿದರೆ ನಿಮ್ಗೆ ಅರ್ಥ ಆಗದೇ ಇರ್ಬೋದು.
ಮತ್ತು ಇದರ ಹಾಂ ಸರ್.
ಆದರೆ ಒಂದು ಹೇಳ್ತೀನಿ, ಯಾವ ಕಾರಣಕ್ಕೂ ದಯಮಾಡಿ ನಮಗೂ ಖುಷಿ ಕೊಡ್ತದೆ ಇದು, ಬೆಳಗ್ಗೆ ನಾವು ನೋಡಬೇಕು, ನೋಡಲಿಲ್ಲ ಅಂದರೆ ನಿದ್ರೆ ಬರಲ್ಲ, ಆಮೇಲೆ ಇಂಥವೇ ಮಾಡಿ, ಇಂಥವ್ರದ್ದು ಮಾಡಿ, ಇಂಥ ಭುಜಬಲ ಪರಾಕ್ರಮಿಗಳು ನೀವು ಮಾತಾಡಲಿಲ್ಲ ಅನ್ನುವಂಥದ್ದನ್ನ ಕಾಮೆಂಟ್ಗಳಲ್ಲಿ ದಯಮಾಡಿ ನನ್ನ ಲೆಕ್ಕದಲ್ಲಿ ಅದು ಒಂಥರ ಕೆಟ್ಟ ಕಾಮೆಂಟು ಅನ್ನಿಸ್ತದೆ ನನಗೆ.
ಹ್ಞೂ
ಅವ್ರದ್ದು ಬರೀರಿ, ಇವ್ರದ್ದು ಬರೀರಿ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಇಲ್ಲ ಬೇಡ, ಕೆಲವಷ್ಟು ಜನನ ನಾವು ಮಾತಾಡದೇ ಇರೋದು ಒಳ್ಳೆಯದು, ಕೆಲವಷ್ಟು ಜನನ ನಾವು ಅವ್ರನ್ನ ಬಿಟ್ಬಿಡ್ಬೇಕು, ನಾವು ಅವ್ರನ್ನ ಮಾತಾಡಿ ನನ್ನ ಲೆಕ್ಕದಲ್ಲಿ ಸರಿ ಇಲ್ಲ. ಇದನ್ನೆಲ್ಲ ನಾವು ಯಾಕೆ ಮಾತಾಡ್ತಾ ಇದ್ದೀವಿ ಅಂದರೆ ಅಂತಂದರೆ ಯಾವುದೇ ಆದಾಯಕ್ಕಲ್ಲ, ನೀವು ಬರಬಾರ್ದು ಇದಕ್ಕೆ.
ಎಸ್ ಹ್ಞೂ
ಯಾವ ಕಾರಣಕ್ಕೂ ಎಂಥ ಪರಿಸ್ಥಿತಿ ಬಂದರೂ ನೀವು ಆದಾಗ ನಿಮ್ಮ ಕೋಪನೇ ನಿಮ್ಮನ್ನು ರೌಡಿ ಮಾಡಿಬಿಡುತ್ತೆ. ಆ ಕಾರಣಕ್ಕೆ ನೀವು ಎಂಥ ಪರಿಸ್ಥಿತಿ ಬಂದಾಗ ನೀವು ಕೋಪನ ಸ್ವಲ್ಪ ಅದ್ಮಿಟ್ಕೊ ಅದ್ಮಿಟ್ ಭಾಳ ಟೈಟಾಗಿ ಇದ್ಬಿಟ್ರೆ ಆವಾಗ ನೀವು ರೌಡಿನೇ ಆಗೋದಿಲ್ಲ.
yes
ಅದಕ್ಕೆ ನೀವು ಕಡವಾಣ ಹಾಕೊಬಿಟ್ರೆ ಸಾಕು.
correct.
ಆವಾಗ ಇಲ್ಲಾಂದರೆ ನೀವು ಒಂಚೂರು ಏನಾದ್ರು ಮುಂದುವರಿತು ಅಂತ ಅಂತಂದರೆ ನೀನು ನಾಶ ಆಗೋದಲ್ಲದೆ ನಿಮ್ಮ ಇಡೀ ಮನೆಗಳೇ, ಸಂಸಾರಗಳೇ ನಾಶ ಆಗ್ಬಿಡ್ತವೆ. ಆ ಕಾರಣಕ್ಕೆ ತಿಂದ್ಬಿಟ್ಟೆ ನಾನು, ದಾಹ ದೇಹ ದಪ್ಪ ಮಾಡ್ಕೊಬಿಟ್ಟೆ, ನನಗೆ ಎಲ್ಲ ಗೊತ್ತು, ನನ್ನನ್ನು ಬಿಟ್ಟರಿಲ್ಲ ಅಂತ ಅಂದ್ಬಿಟ್ಟು ಏನಾರ ನಿನ್ನ ಕೋಪಕ್ಕೆ ಶರಣಾದ ಅಂತ ಅಂದರೆ ನಿನಗಂತೂ ಒಂದು ಪೊಲೀಸ್ ಸ್ಟೇಷನಲ್ಲಿ ಒಂದು ಪಟ್ಟ ಉಂಟು, ಅದೊಂದು ದಿವಸ ಅದು ಚಟ್ಟ ಅದೇ ಆಗುತ್ತೆ. ಖಂಡಿತ ಯಾವ ಕಾರಣಕ್ಕೂ ಅದಕ್ಕೂ ನೀವು ಅವಕಾಶ ಮಾಡಿಕೊಡ್ಬೇಡಿ.
Thank you very much sir, ತುಂಬ ಚೆನ್ನಾಗಿ ಹೇಳಿದ್ರೆ, ಬ್ಯೂಟಿಫುಲ್.
Thank you.
ಸೊ ಈ ಪಾಠ ನಾವು ಯಾವಾಗಲೂ ಹೇಳ್ತಿರ್ತೀವಿ, ಉಮೇಶ್ ಸರ್ ಮತ್ತೊಂದು ಸಲ ಹೇಳಿದ್ರು, ಅದನ್ನು ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸೋದೀನಿ. ಈ ಕುರಿತು ಏನೇ ಪ್ರಶ್ನೆಗಳಿದ್ರು ನೀವು ಅದನ್ನು ತಿಳಿಸಿ. ಮುಂದೆ ಮುಂದೆ ಒಂದ್ಸಲ ನಾವು ಬೆಂಗಳೂರು ಅಂಡರ್ವರ್ಲ್ಡ್ ಸೈಡ್ ರೀಲ್ ಕೂಡ ಹಾಗೆ ಉಳ್ಕೊಂಡಿದೆ, ನಿಮ್ಮ ಪ್ರಶ್ನೆಗಳೆಲ್ಲ ಇಟ್ಕೊಂಡು ಒಂದು ಎಪಿಸೋಡ್ ಮಾಡ್ತೀವಿ,
ಮತ್ತು ನಾವು ಇನ್ನೂ ನಾವು ಇದು ಇನ್ನೂ ಇನ್ನೂ ಹಲವಾರು ರೌಡಿಗಳಿದ್ದಾರೆ ಹಾಗೂ ಬೆಂಗಳೂರಿನ ಮುಸ್ಲಿಂ ಏನು ಅಂಡರ್ವರ್ಲ್ಡ್ಗಳ ಬಗ್ಗೆ ಮಾತಾಡಲಿಲ್ಲ, ಅದನ್ನು ನಾವು ನೆಕ್ಸ್ಟ್ ಮಾತಾಡೋಣ.
ನೆಕ್ಸ್ಟ್ ಮಾತಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್. ನಮಸ್ಕಾರ.